ಸರ್ಕಾರಿ ಬಾಲಕರ ಶಾಲೆ ತಗಡೂರು ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಎಲ್ಲ ಮಾಹಿತಿ ಎಲ್ಲ ದ್ವಿದಳ ಧಾನ್ಯಗಳ ಬಗ್ಗೆ ಮತ್ತೆ ಗೊಬ್ಬರದ ಬಗ್ಗೆ ಹಾಗೂ ಬೆಳೆಗಳ ಬಗ್ಗೆ ಸೊ ಮಾಹಿತಿ ತುಂಬಾ ಚೆನ್ನಾಗಿದೆ. ಸೊ ನೀವು ಸರ್ ಸಹ ತುಂಬಾ ಮಾಹಿತಿಗಳನ್ನು ಕೊಟ್ಟರು. ಗೊಬ್ಬರದ ಬಗ್ಗೆ, ಜೀವಾಮೃತ ಹೆಂಗ್ ತಯಾರಿಸೋದು ಮತ್ತೆ ಗೊಬ್ಬರ ಎರೆಹುಳು ಗೊಬ್ಬರ ಹೆಂಗ್ ತಯಾರಿಸೋದು ಅಂತ ತುಂಬಾ ಮಾಹಿತಿಯನ್ನು ಕೊಟ್ಟರು. ಬ- ಜಾತ್ರೆ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಏನು ಉಪಯೋಗ ಆಗುತ್ತೆ ವಸ್ತು ಪ್ರದರ್ಶನ, ಅದಕ್ಕೋಸ್ಕರ ನಾವು ಬಂದಿರೋದು.
ತುಂಬಾ ಚೆನ್ನಾಗೈತೆ ಸುತ್ತೂರು ಜಾತ್ರೆ. ನಂಗೆ ಇಷ್ಟ ಆಯ್ತು. ನಿನ್ನೆ ರಾತ್ರಿನೂ ಬಂದಿದ್ದೆ ಇಲ್ಲಿಗೆ, ತುಂಬಾ ಚೆನ್ನಾಗಿತ್ತು. ಮತ್ತೆ ಇವತ್ತು ಬಂದಿದ್ದೀನಿ. ಮತ್ತೆ ಇನ್ನು ಮುಂದೆ ಹೋದ್ರೆ ಅಲ್ಲಿ ಮತ್ ಪ್ರಾಣಿಗಳೆಲ್ಲ ಇದೆ, ಅದಿಷ್ಟ ಆಯ್ತು. ಇದು ಪ್ರಾಜೆಕ್ಟ್ಗಳು ಮಾಡಿದ್ದಾರೆ ಏಯ್ತ್ ನೈನ್ತ್ ಅವರೆಲ್ಲ, ಮತ್ತೆ ಎಕ್ಸ್ಪ್ಲೈನ್ ಮಾಡಿದ್ರು ಎಲ್ಲನೂ ಏಯ್ತ್ ನೈನ್ತ್ ಎಲ್ಲ ತುಂಬಾ ಚೆನ್ನಾಗಿತ್ತು.